ಗಣೇಶ ಹಬ್ಬ ಹತ್ತಿರವಾಗ್ತಿದ್ದಂತೆ ವಿನಾಯಕ ಮೂರ್ತಿ ಮಾಡುವ ಕಲಾವಿದರಿಗೆ ಹೆಚ್ಚಿನ ಬೇಡಿಕೆ ಬರುತ್ತದೆ. ಅದಕ್ಕೆ ತಕ್ಕಂತೆ ಪ್ರತಿ ವರ್ಷವೂ ಸಾರ್ವಜನಿಕ ಗಣೇಶ ಉತ್ಸವ ಆಚರಣೆಗಳು ಹೆಚ್ಚಾಗ್ತಲೇ ಇವೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಆಯಾ ವಿದ್ಯಮಾನಗಳಿಗೆ ತಕ್ಕಂತೆ ವಿವಿಧ ರೂಪಗಳಲ್ಲಿ ಗಣೇಶ ಮೂರ್ತಿ ತಯಾರಿಸಲಾಗುತ್ತಿದೆ. ಕರ್ನಾಟಕದಲ್ಲಿ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ತಯಾರಿಸಿದ ಗಣಪನ ಮೂರ್ತಿಗಳಿಗೆ ನಿಷೇಧ ಹೇರುವುದರಿಂದ ಜೇಡಿ ಮಣ್ಣಿನಿಂದ ತಯಾರಿಸಿದ ಸಾಂಪ್ರದಾಯಿಕ ಗಣಪನ ಮೂರ್ತಿಗಳಿಗೆ ಬೇಡಿಕೆ ಹೆಚ್ಚಾಗಿ ಬರುತ್ತಿದೆ. ಒಂದು ತಿಂಗಳ ಮುಂಚಿತವಾಗಿಯೇ ಮಣ್ಣಿನ ಗಣೇಶನ ಮೂರ್ತಿಗಳ ತಯಾರಿಕೆಯು ಭರದಿಂದ ಸಾಗುತ್ತಿದೆ. ಆನೇಕಲ್ನ ಬ್ರಾಹ್ಮಣರ ಬೀದಿಯಲ್ಲಿನ ಚಿತ್ರಗಾರ ವೆಂಕಟರಾಮಣಪ್ಪ ಕುಟುಂಬದವರು ತಲತಲಾಂತರಗಳಿಂದಲೂ ಜೇಡಿ ಮಣ್ಣಿನ ಗಣೇಶ ಮೂರ್ತಿಯನ್ನ ಮಾಡುವ ಕಲೆಯನ್ನೇ ಕಾಯಕವನ್ನಾಗಿಸಿಕೊಂಡಿದ್ದಾರೆ. ಹಿರಿಯರಿಂದ ಬಳುವಳಿಯಾಗಿ ಬಂದಂತಹ ಕಲೆಯನ್ನ ಇಂದಿಗೂ ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ.
ನಲವತ್ತ್ಮೂರು ವರ್ಷದಿಂದ ನಾವು ಇಲ್ಲಿ ಗಣೇಶ ಮಾಡ್ತಾಯಿದ್ದೀವಿ. ನಮ್ಮ ತಾಯಿಯವರ ಹುಟ್ಟಿದ ಮನೆ ಕಡೆಯಿಂದ ಇದು ವಂಶ ಪಾರಂಪರ್ಯವಾಗಿ ಬಂದಿರೋದು. ನಾವು ಮಣ್ಣಲ್ಲಿರ ಮರದಲ್ಲೂ ಮಾಡ್ತೀವಿ, ಆದರೆ ಪಿ ಒ ಪಿ ಇತ್ಯಾದಿಗಳನ್ನ ಬಳಸೋದಿಲ್ಲ. ಅವರು ಯಾವ ಥರದ ಗಣಪತಿ ಹೇಳಿದ್ರೆ ಆ ಥರದ್ದೆಲ್ಲ ನಾವು ಗಣಪತಿಗಳನ್ನ ನಾವು ಮಾಡ್ತಾ ಇರ್ತೀವಿ. ಸುಮಾರು ನೂರಾರು ಡಿಸೈನ್ ಮಾಡಿದ್ದೀವಿ ಈಗ್ಗೆ. ಅಯ್ಯಪ್ಪ ಸ್ವಾಮಿ ಥರ, ಬಾಲಾಜಿ, ವೆಂಕಟೇಶ್ವರ, ಗುರುವಾಯೂರಪ್ಪ.
ಗ್ರಾಹಕರು ಕೂಡ ಗಣಪನನ್ನ ವಿವಿಧ ರೂಪಗಳಲ್ಲಿ ನೋಡಲು ಇಷ್ಟಪಡುವುದರಿಂದ ಕಲಾವಿದರು ಕೂಡ ತಮ್ಮ ಕಲಾ ಚಾತುರ್ಯದಿಂದ ಗಣಪನಿಗೆ ವಿವಿಧ ರೂಪಗಳನ್ನ ನೀಡುತ್ತಿದ್ದಾರೆ. ಈ ವರ್ಷ ವಿಶೇಷವಾಗಿ ಬಾಹುಬಲಿ ಗಣಪ, ಮಯೂರ ಗಣಪ, ಆಂಜನೇಯ ಗಣಪ, ಹೀಗೆ ಹಲವು ರೂಪದಲ್ಲಿ ಗಣಪನನ್ನ ಈ ಕಲಾವಿದರು ತಯಾರು ಮಾಡಿ ಗ್ರಾಹಕರನ್ನ ಸಂತೃಪ್ತಿಗೊಳಿಸುತ್ತಿದ್ದಾರೆ.
ಬೇಕಾದ ಗಣೇಶಗಳು ಅವರು ಕ್ಯಾಲೆಂಡ್ರ್ ಕೊಟ್ಟರೆ ಅದನ್ನ ನೋಡ್ಕೊಂಡು ನಾವು ಏನು ಬೇಕೋ ಅದನ್ನ ತಿದ್ದಿ ಮಾಡಿಕೊಡ್ತೀವಿ. ಚಿಕ್ಕ ಗಣೇಶ ಅಂದರೆ ಎರಡು ಇಂಚಿನಿಂದ ಮಾಡಿದ್ದೀವಿ, ಎಂಟಡಿ ಎಂಟೂವರೆ ಅಡಿ ಅಡಿ ತನಕ ಮಾಡಿದ್ದೀವಿ. ವಿಶೇಷ ಅಂದರೆ ಎಂಥದ್ದು ಹೇಳಿರ್ತಾರೋ ಅಂಥದ್ದೆಲ್ಲ ಮಾಡಿ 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 ಕೊಡ್ತೀವಿ.
ಆಧುನಿಕತೆ ಬೆಳೆದಂತೆಲ್ಲ ಎಲ್ಲ ಕ್ಷೇತ್ರಗಳು ಮಾಡ್ರನ್ ಆಗುತ್ತಿರುವುದರ ನಡುವೆ ಗಣೇಶನ ಮೂರ್ತಿಗಳು ಸಹ ವೈವಿಧ್ಯವಾಗುತ್ತಿದೆ.
ज्वाला सी जलती है आंखों में जिसके भी दिल में तेरा नाम है, परवाह ही क्या उसका आरंभ कैसा है और कैसा परिणाम है।
ಈ ವಿವಿಧತೆಯ ನಡುವೆ ಸಾಂಪ್ರದಾಯಿಕತೆಯನ್ನ ಉಳಿಸಿಕೊಂಡು ಬರುತ್ತಿರುವ ಈ ಕಲಾವಿದರ ಸೇವೆ ವಿಶಿಷ್ಟವಾಗಿದೆ. ಆದರೆ ಸರ್ಕಾರಗಳು ಇಂತಹ ಕಲಾವಿದರನ್ನು ಗುರುತಿಸಿ ಗೌರವಿಸುವ ಅವಶ್ಯಕತೆ ಇದೆ. Mahesh Anekal, reporter, Jtv news.